ಆದರೆ ಇವತ್ತು ನಾವು ಮಾಡ್ತಿರುವಂಥ ಕಾರ್ಯಕ್ರಮಗಳ ಯಶಸ್ವಿನಿಂದ ವಿರೋಧ ಪಕ್ಷದವರು ಅಸೂಯೆಗೆ, ದ್ವೇಷಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ಏನು ಮಾಡ್ತಿದ್ದಾರೆ, ಇಂಥ ಕಾರ್ಯಕ್ರಮಗಳನ್ನ ನಾವು ಇನ್ನೂ ಮುಂದುವರಿಸಿದ್ರೆ ಮುಂದೆ ನಾವು ಬಲಿಷ್ಠರಾಗ್ತೀವಿ, ಮತ್ತೆ ನಮ್ಮನ್ನು ಅಲುಗಾಡಿಸೋದಕ್ಕೆ ಸಾಧ್ಯ ಆಗಿಲ್ಲ, ಮುಂದಿನ ಚುನಾವಣೆಯಲ್ಲೂ ಕೂಡ ನಮಗೆ ಜಯಬೇರಿ ಸಿಗುತ್ತೆ ಅನ್ನೋ ಭಯದಿಂದ ಇವತ್ತು ಏನು ಮಾಡ್ತಿದ್ದಾರೆ, ನಮ್ಮ ಸರ್ಕಾರದ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರೇನಾದರೂ ಆರೋಪಗಳನ್ನು ಹೊರಿಸಿ ತನಿಖೆ ಬಗ್ಗೆ ತನಿಖೆ ಎದುರಿಸಿ ಅಂತ ಹೇಳಿದ್ರೆ ನಾವು ಖಂಡಿತ ತನಿಖೆಯನ್ನು ಎದುರಿಸ್ತೀವಿ, ನಮಗೇನು ಭಯ ಇಲ್ಲ, ಯಾಕೆಂದ್ರೆ ನಾವೇನು ತಪ್ಪು ಮಾಡಿಲ್ಲ. ಆದ್ರೆ ಏನ್ ಮಾಡ್ತಿದಾರಪ್ಪ ಅಂತಂತಂದ್ರೆ ಈ ವಿರೋಧ ಪಕ್ಷದವರು ಕಾನೂನನ್ನ ಮೀರಿ ತನಿಖಾ ಸಂಸ್ಥೆಗಳನ್ನ ಬಳಸಿಕೊಂಡು ಸುಳ್ಳು ಸುಳ್ಳು ಆರೋಪಗಳನ್ನ ಹೊರಿಸಿ ಅದನ್ನು ಸುಳ್ಳು ಸುಳ್ಳಾಗೆ ಸಾಬೀತು ಮಾಡೋಕ್ಕೆ ಹೊರಟಿದ್ದಾರೆ. ಇವತ್ತು ಎಲ್ಲಾ ತನಿಖಾ ಸಂಸ್ಥೆಗಳು, ಅದು ED ಇರ್ಬೋದು, CBI ಇರ್ಬೋದು, IT ಇರ್ಬೋದು, ಅದೆಲ್ಲ ಕೂಡ ಕೇಂದ್ರ ಸರ್ಕಾರದ ಕಪಿಮುಷ್ಟಿದಲ್ಲಿವೆ, ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದೆ. ಕೇಂದ್ರ ಸರ್ಕಾರ ಏನ್ ಹೇಳುತ್ತೆ ಅದೇ ರೀತಿ ಅವರು ತನಿಖೆ ಮಾಡ್ತಾರೆ. ಮತ್ತೆ ಎಷ್ಟೋ ಸಂದರ್ಭಗಳಲ್ಲಿ ಈವನ್ ಕೋರ್ಟ್ಗಳು ಕೂಡ ಇವತ್ತು ಅವ್ರು ಹೇಳೋ ರೀತಿ ಕೆಲಸ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ಅನುಮತಿ ಕೊಟ್ಟರು. ಆದ್ರೆ ಎಷ್ಟೋ ಜನ ಕಾನೂನು ತಜ್ಞರು ಹೇಳ್ತಾರೆ ಆ ರೀತಿ ತನಿಖೆನೇ ಇಲ್ಲದೆ ಆ ರೀತಿ ಅನುಮತಿ ಕೊಡೋದಕ್ಕೆ ಸಾಧ್ಯ ಆಗಲ್ಲ ಅಂತ. ಆದ್ರೂ ಕೂಡ ರಾಜ್ಯಪಾಲರು ಕೊಟ್ಟಿದ್ದಾರೆ. ಅದೇ ರಾಜ್ಯಪಾಲರ ಹತ್ರ BJP ಮತ್ತೆ JDS ಪಕ್ಷದ ನಾಯಕರುಗಳು ಕೂಡ ಭ್ರಷ್ಟಾಚಾರ ಮಾಡಿದ್ದಾರೆ, ಅವ್ರ ಮೇಲೆ ತನಿಖೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಲೋಕಾಯುಕ್ತದವರೇ ವರದಿ ಕೊಟ್ಟಿದ್ರು ಕೂಡ ರಾಜ್ಯಪಾಲರು ಕೊಟ್ಟಿಲ್ಲ. ಇದು ತೋರ್ಸತ್ತೆ ಈ ಒಂದು ತನಿಖೆಗಳು ಆಗ್ತಾ ಇರುವಂತದ್ದು ನಿಷ್ಪಕ್ಷಪಾತವಾಗಿ ಆಗ್ತಾ ಇಲ್ಲ. ಕೇವಲ ನಮ್ಮ ವಿರೋಧ ಪಕ್ಷದ ನಾಯಕರುಗಳನ್ನ, ನಮ್ಮ ಮುಖ್ಯಮಂತ್ರಿಗಳನ್ನ ಸುಳ್ಳು ಆರೋಪದಡಿಯಲ್ಲಿ ಸಿಲುಕಿಸಬೇಕು, ಅವ್ರನ್ನ ಹೇಗಾದ್ರೂ ಮಾಡಿ ಅಧಿಕಾರದಿಂದ ಕೆಳಗಿಳಿಸ್ಬೇಕು ಅನ್ನೋ ಒಂದು ಹತಾಶ ಪ್ರಯತ್ನ ಈ BJP ಅವರು ಮತ್ತೆ JDS ಅವರು ಮಾಡ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಆದ್ರೆ ಇಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ ಏನಾಗುತ್ತೆ? ಇಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ ಪ್ರಜಾಪ್ರಭುತ್ವಕ್ಕೆ ಮಾರಕ ಆಗುತ್ತೆ. ಇವತ್ತು ಕೇಂದ್ರ ಸರ್ಕಾರದಲ್ಲಿ BJP ಸರ್ಕಾರ ಇದೆ, ಒಂದು ಆಡಳಿತ ಪಕ್ಷ, ಒಂದು ಆಡಳಿತ ನಡೆಸುವಂತ ಪಕ್ಷ ಇದೆ. ಒಂದು ಪಕ್ಷ ಆಡಳಿತ ನಡೆಸಬೇಕಾದ್ರೆ ಅದಕ್ಕೆ ಸಮರ್ಥವಾಗಿ ಅದನ್ನು ಎದುರಿಸುವಂತಹ, ಅದನ್ನು ಪ್ರಶ್ನೆ ಮಾಡುವಂತಹ ಸಮರ್ಥವಾದಂತಹ ವಿರೋಧ ಪಕ್ಷಗಳ ನಾಯಕರುಗಳು ಇರಬೇಕು. ಅವ್ರನ್ನ ಪ್ರಶ್ನೆ ಮಾಡುವಂಥ ನಾಯಕರುಗಳು ಇಲ್ಲ ಅಂತಂತಂದ್ರೆ ಏನಾಗುತ್ತೆ, ಅವ್ರು ಆಡಿದ್ದೇ ಆಟ ಆಗುತ್ತೆ, ಅವ್ರು ಮಾಡಿದ್ದೇ ನಿಯಮ ಆಗುತ್ತೆ. ಅವಾಗ ನಾವೆಲ್ಲರೂ ಕೂಡ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಅವ್ರು ಮಾಡಿದಂತಹ ನಿಯಮಗಳಿಗೆ ತಲೆಬಾಗಿ ನಾವು ಮೂಕರಾಗಿ ನಿಂತ್ಕೋಬೇಕಾಗುತ್ತೆ. ಹಂಗಾದ್ರೆ ಪ್ರಜಾಪ್ರಭುತ್ವ ನಿರ್ನಾಮ ಆಗೋಗ್ಬಿಡುತ್ತೆ. ಅದಾಗಬಾರ್ದು. ಪ್ರಜಾಪ್ರಭುತ್ವ ಇನ್ನೂ ನಮ್ಮಲ್ಲಿ ಸಕ್ರಿಯವಾಗಿರಬೇಕು, ಸಜೀವವಾಗಿರಬೇಕು ಅಂತಂತಂದ್ರೆ ಕೇಂದ್ರ ಸರ್ಕಾರದವರು ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡಿ ವಿರೋಧ ಪಕ್ಷದವ್ರನ್ನ ಏನು ಹಣಿಬೇಕು, ಅವ್ರನ್ನ ತುಳಿಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಅಂಥ ಪ್ರಯತ್ನಗಳಿಗೆ ಜನರು ಬೆಂಬಲ ಕೊಡಬಾರ್ದು. ನೀವೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತ್ತೆ Siddaramaiah ಅವ್ರ ಪರವಾಗಿ, ನಮ್ಮ ಮುಖ್ಯಮಂತ್ರಿಗಳ ಪರವಾಗಿರಬೇಕು. Siddaramaiah ಅವರು ಯಾವತ್ತಿದ್ರೂ ಕೂಡ, ನಮ್ಮ ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಕೂಡ ಎಲ್ಲ ಧರ್ಮದ ಎಲ್ಲ ಜಾತಿಯ ಬಡವರ ಪರವಾಗಿ ಕಾರ್ಯಕ್ರಮಗಳನ್ನು ಮಾಡಿದೆ. ನಾವು ಕೊಟ್ಟಂಥ ಗ್ಯಾರಂಟಿ ಸ್ಕೀಮ್ಗಳೇ ಅದಕ್ಕೆ ಸಾಕ್ಷಿಯಾಗಿದೆ. ಆದರೆ BJP ಅವರು ಯಾವತ್ತೂ ಕೂಡ ಬಡವರ ಪರವಾಗಿಲ್ಲ, ಅವ್ರು ಕೇವಲ ಶ್ರೀಮಂತರ ಪರವಾಗಿ ಮಾತ್ರ ಕೆಲಸ ಮಾಡ್ತಿರ್ತಾರೆ. ಅವರು ನಾವು ಕೊಟ್ಟಂಥ ಕಾರ್ಯಕ್ರಮಗಳಲ್ಲಿ ಒಂದೇ ಒಂದು ಸಣ್ಣ ಕಾರ್ಯಕ್ರಮ ಕೂಡ ಇದುವರೆಗೂ ಬಡವರಿಗೆ ಕೊಟ್ಟಿಲ್ಲ. ಆದರೆ ನಾವು ಎಲ್ಲ ಸರ್ಕಾರಿ ಹಣನ ಬಡವರಿಗೋಸ್ಕರ ಖರ್ಚು ಮಾಡ್ತಾ ಇದ್ದೀವಿ, ಅವ್ರಿಗೋಸ್ಕರ ಕಾರ್ಯಕ್ರಮಗಳನ್ನು ರೂಪಿಸ್ತಾ ಇದ್ದೀವಿ. ಹಾಗಾಗಿ ಬಡವರ ಪರವಾಗಿರುವಂತಹ ನಮ್ಮ ಪಕ್ಷಕ್ಕೆ, ನಮ್ಮ ನಾಯಕರಿಗೆ ನಿಮ್ಮ ಬೆಂಬಲ ಯಾವಾಗಲೂ ಇರಬೇಕು ಅಂತ ಕೇಳ್ಕೊಳ್ತಾ ಇವತ್ತು ಇಂಥ ಒಂದು ಒಳ್ಳೆ ಕಾರ್ಯಕ್ರಮನ ನಮ್ಮ ಅನಿಲ್ ಚಿಕ್ಕಮಾದು ಅವರು ಏರ್ಪಾಟ್ ಮಾಡಿದ್ದಾರೆ.
ಇಷ್ಟು ವಿಧಾನಸಭಾ ಕ್ಷೇತ್ರನ ಅಭಿವೃದ್ಧಿಯ ಪಥದೆಡೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ಇಂಥ ಕಾರ್ಯಕ್ರಮ ಮಾಡಿ ನಮ್ಮನ್ನು ಕೂಡ ಇಲ್ಲಿಗೆ ಆಹ್ವಾನಿಸಿ ನಿಮ್ಗಳ ಜೊತೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತೊಮ್ಮೆ ಕೃತಜ್ಞತೆಗಳನ್ನ, ವಂದನೆಗಳನ್ನ ತಿಳಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಕಾರ್ಯಕ್ರಮ ಕುರಿತು ಪರಿಚಯ ಮಾಡಿಕೊಟ್ಟ ಮಾನ್ಯ ಶಾಸಕರಾದ ಡಾಕ್ಟರ್ ಯತೀಂದ್ರರವರಿಗೆ ಧನ್ಯವಾದಗಳು.